ಎಲ್ಲ ಎಸ್ ವೀಕ್ಷಕರೇ, ಒಂದು ಕಳೆಬರದ ಅವಶೇಷಗಳು ಸಿಕ್ಕಿದೆ ಅಂತ ಮಾಹಿತಿ ಬಂದಿದೆ. ಈಗಾಗಲೇ ಎಲ್ಲ ಅಧಿಕಾರಿಗಳು ಯಾರು ಕೂಡ ಹೊರಗಡೆ ಬರ್ತಾ ಇಲ್ಲ, ಕೆಲವೊಬ್ಬರೆಲ್ಲ ಬರ್ತಾ ಇದ್ದಾರೆ. ಅಲ್ಲಿ ಚೇರ್ ಎಲ್ಲ ತಗೊಂಡೋಗಿದ್ದಾರೆ. ಅಲ್ಲಿ ಒಂದು ಪಕ್ಕ ಕನ್ಫರ್ಮ್ ಆಗಿದೆ, ಒಂದು ಅವಶೇಷ, ಒಂದು ಶವದ ಅವಶೇಷ ಸಿಕ್ಕಿದೆ. ಅದು ಗಂಡಸಿನ ಶವ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ಒಳ್ಳೆ ಗುಡ್ ನ್ಯೂಸು. ಸದ್ಯದಲ್ಲಿ ಅದರ ವಿಜುವಲ್ಸ್ ಎಲ್ಲ ನಮಗೆ ಸಿಗ್ಬೋದು ಏನಾದ್ರೂ ಒಂದು. ಹಾಗಾಗಿ ಎಲ್ಲ ಇಲ್ಲಿ ಪೊಲೀಸ್ನವರು ಅಲರ್ಟ್ ಆಗಿದ್ದಾರೆ, ಇಲ್ಲಿ ಯಾರನ್ನು ಕೂಡ ನಿಂತ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಇದು ಈಗಿನ ಪರಿಸ್ಥಿತಿ. ಎಲ್ಲ news ಚಾನಲ್ ಬರ್ತಾ ಇದೆ, ಬರೋದು ನಿಜ, ಒಂದು ಕಳೆಬರ ಸಿಕ್ಕಿದೆ. ಹಾಗಾಗಿ ಇನ್ನೂ ಕೂಡ ಅಲ್ಲಿ ಅದೇ ಜಾಗದಲ್ಲಿ ಇನ್ನೂ ಕೂಡ ಕೆಲವೊಂದು ಕಳೇಬರ ಇದೆ ಅಂತ ಮಾಹಿತಿ ಬಂದಿದೆ. ಹಾಗಾಗಿ ಅಲ್ಲಿ ಇನ್ನೂ ಕೂಡ ಅಗಿಯುವಂತ ಕಾರ್ಯಗಳು ನಡೀತಾ ಇದೆ. ಅದರ ಪಕ್ಕದಲ್ಲೇ ಈಗ 6ನೇ ನಂಬರ್ ಏನು ಮಾರ್ಕ್ ಮಾಡಿರುವಂತ ಸ್ಥಳದ ಪಕ್ಕದಲ್ಲೇ 7 ನಂಬರ್ ಕೂಡ ಇರೋದ್ರಿಂದ ಅಲ್ಲಿ ಕೂಡ ಇದು ಕಳೆಬರವನ್ನು ತೆಗೆಯುವಂತ ಕಾರ್ಯ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಇಲ್ಲೇ ಒಂದು ಮುಂದಿನ ಕಾರ್ಯ ಇಲ್ಲೇ ಒಂದು ಪಕ್ಕದಲ್ಲೇ ಇಲ್ಲಿ ಮಾರ್ಕ್ ಮಾಡಿದಾರಂತೆ. ಇಲ್ಲಿ ಈ ಸೇತುವೆ ಪಕ್ಕದಲ್ಲೇ ಮಾರ್ಕ್ ಮಾಡಿರುವಂತದ್ದು ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು.
ಸರ್.
ಇಲ್ಲಿ ನಿಮ್ಗೆ ಟೇಪ್ ಹಾಕಿರೋದು ಕಾಣ್ತಾ ಇರೋದು.
ಸರಿ ಸರ್.
ಇನ್ನು ಮುಂದಿನ ಸ್ಥಳ ಇಲ್ಲೇ ಆಗಿದ್ದಾರೆ.
ಓಕೆ ಓಕೆ, ಸರಿ ಸರ್, ಹೋಗ್ತೇವೆ.
ಹಾಗಾಗಿ ಇಲ್ಲಿ ನಮ್ಗೆ ಈಸಿಯಾಗಿ ಈ ವಿಜುವಲ್ಸ್ ಸಿಗ್ಬೋದು.
ಯಾರಾದರೂ ಒಂದು ಡಾಗ್ ಸ್ಕ್ವಾಡ್ ಬಂತು. ಓಕೆ, ಬರ್ತಾ ಇದೆ ವಿಡಿಯೋ.
ಹಾಗಾಗಿ ಜನ ಎಲ್ಲ ಕಾತರದಿಂದ ಕಾಯ್ತಾ ಇದ್ದಾರೆ.
ಓಕೆ ಓಕೆ, ನಾವು ಹೋಗ್ತೇವೆ.
ಹಾಗಾಗಿ ಇಲ್ಲಿ ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ ಅಂತ ಮಾಹಿತಿ ಬಂದಿದೆ.
ಹ್ಮ್. ಎಸ್ ಎಸ್.
ಹಾಗಾಗಿ ಜನ ಎಲ್ಲ ಪಕ್ಕಾ ಮಾಹಿತಿ ಆಗಿರೋದ್ರಿಂದ ಎಲ್ಲ ಕಡೆಯಿಂದ ಈಗ ಮಾಹಿತಿ ನಾವು ಕಲೆ ಮಾಡಿದ್ದೀವಿ. ಹೀಗಾಗಿ ನಾವಲ್ಲಿ ದೂರದಲ್ಲಿ ಅಲ್ಲಿ ಕಾಣ್ತಾ ಇರ್ಬೋದು. ಇನ್ನು ಅಲ್ಲಿ ನಾವು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ವಿ. ಅದನ್ನ ಅಲ್ಲಿ ಲೈವ್ ಸ್ಟಾಪ್ ಮಾಡಿ ನಾವು ಮತ್ತೆ ಇಲ್ಲಿ ಈ ಕಡೆ ಬಂದ್ವಿ. ಹಾಗಾಗಿ ನಮ್ಗೆ ಪಕ್ಕ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಎಲ್ಲರೂ ನಿಮ್ಮ ಎಲ್ಲರಿಗೂ ತಿಳಿಸ್ಬೋದು, ಒಂದು ಕಳೆಬಾರ ಸಿಕ್ಕಿದೆ. ಹಾಗಾಗಿ ನಾವು ಎಲ್ಲ ಇಲ್ಲಿ ಪೊಲೀಸ್ನವರೆಲ್ಲ ತುಂಬಾ ಅಲರ್ಟ್ ಆಗಿದ್ದಾರೆ. ಹಾಗಾಗಿ ಯಾರನ್ನ ಒಂದು ಕಳೆಬರ ಸಿಕ್ಕಿದೆ ಅಂತ ಮಾಹಿತಿ ಬಂದಿದೆ. ಇನ್ನು ಹೆಚ್ಚಿನ ಕಳೆಬರಲ್ಲಿ ಸಿಗ್ಬೋದು ಅಂತ ಮಾಹಿತಿ ಬರ್ತಾ ಇದೆ. ಅದೇ ಜಾಗದಲ್ಲಿ ಎಲ್ಲ ಅಧಿಕಾರಿಗಳು ಅಗಿತಾ ಇದ್ದಾರೆ. ಆದ ಕಾರಣ ಇವತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಅಲ್ಲೇ ಮಾಡ್ತಾರೆ ಅಂತ ಮಾಹಿತಿ ಸಿಕ್ಕಿದೆ. ಈ ಕಡೆ ಕಳೆಬರ ತರುವ ಸಂದರ್ಭದಲ್ಲಿ ಇಲ್ಲಿ ಬಿಗಿ ಬಂದೋಬಸ್ತ್ ಮಾಡ್ತಾರೆ, ಇಲ್ಲೆಲ್ಲ ಕ್ಲೋಸ್ ಮಾಡ್ಬೋದು ಅಂತ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಮುಂದಿನ ನಡೆ ಏನು ಅಂತ ನಾವು ತೋರಿಸ್ತಾ ಇದ್ದೀವಿ ಲೈವ್ ಅಲ್ಲಿ, ನೀವು ನೋಡ್ತಾ ಇರ್ಬೋದು.
ಹಾಗಾಗಿ ಇದು ಈ ಈ ಈ ಸಂದರ್ಭದ ಅಪ್ಡೇಟ್. ಹಾಗಾಗಿ ನೇತ್ರಾವತಿ ನದಿ ಇದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೇತ್ರಾವತಿ ನದಿ ಹರಿತಾ ಇದೆ ನೋಡಿ. ಇಲ್ಲಿ ಈ ಕಡೆ ಹೋದ್ರೆ ನೇತ್ರಾವತಿ ಸ್ನಾನಘಟ್ಟ. ಇದು ಇಲ್ಲಿ ಬೆಟ್ಟ ಇರುವಂತದ್ದು. ಈ ಬೆಟ್ಟದ ಆಚೆ ಸೈಡ್ ಅಲ್ಲಿ ನೀವು ಕಾಣ್ತಾ ಇರ್ಬೋದು, ಇದು ಬೆಟ್ಟದ ಆಚೆ ಸೈಡ್ ಅಲ್ಲಿ ಸ್ನಾನಘಟ್ಟ ಇರುವಂತದ್ದು. ಇದು ನೇತ್ರಾವತಿ 100-200 ಮೀಟರ್ ದೂರದಲ್ಲಿ ಈಗ ಕಳೆಬರ ಸಿಕ್ಕಿರುವಂತದ್ದು. ಇಲ್ಲೇ ನೋಡಿ ಇನ್ನೊಂದು ಮಾರ್ಕ್ ಮಾಡಿದ್ದಾರೆ. ಈಗ ಮಧ್ಯಾಹ್ನ ಮೇಲೆ ಇಲ್ಲಿ ಅಲ್ಲೇನಾದ್ರೂ ಅಗೆಯುವ ಕಾರ್ಯ ಮುಗಿದ್ರೆ ನಂತರ ಇಲ್ಲೇ ಅಗಿತಾರೆ. ಹಾಗಾಗಿ ಇಲ್ಲಿ ನಮ್ಗೆ ಯೂಸಲ್ಸ್ ತುಂಬಾ ಕ್ಲಿಯರ್ ಆಗಿ ಸಿಗ್ತದೆ. ಒಟ್ನಲ್ಲಿ ಇವತ್ತು ಎಲ್ಲರಿಗೂ ಒಂದು ಗುಡ್ news. ಏನು ಸಿಗಲ್ಲ, ಅಲ್ಲಿ ಏನಿಲ್ಲ, ಆ ತರ ಈ ತರ ಅಂತ ಹೇಳುವವರಿಗೆ ಈಗ ಒಂದು ಕಳೆಬರ ಸಿಕ್ಕಿದೆ. ಅದನ್ನು ಇನ್ನು ಮಹಾಜರು ಮಾಡಿ ನಂತರ ಅದನ್ನು SIT ಅವರು ತನಿಖೆ ಮಾಡಿ ಈಗ FSLಗೆ ಎಲ್ಲ ಕಳಿಸ್ತಾರೆ. ನಂತರ ಅದು ಯಾರ್ದು ಕಳೆಬರ, ಏನು ವಿಷಯ ಅಂತ ಎಲ್ಲ ಗೊತ್ತಾಗುತ್ತೆ. ಹಾಗಾಗಿ ಈ ಪಂಚಾಯತ್ನವರು ಈಗ ಉತ್ತರ ಕೊಡ್ಬೇಕು ಈಗ ಇದಕ್ಕೆ. ಅವರು ಈಗ ಏನು ಸ್ಥಳ ಗುರುತಿಸಿದಾರಂತೆ, ಅಲ್ಲೇ ಅವರು ಹೂತಾಕಿದಾರೆ ಇಲ್ವಾ ಅಂತ ಅವರು ಏನು ರೆಕಾರ್ಡ್ಸ್ ಅಲ್ಲಿ ಮಾಹಿತಿ ಇರ್ತದೆ. ಅದು ಇಲ್ಲದಿದ್ರೆ ಇದು ಯಾರು ಹೂತಿದ್ದಾರೆ ಅಂತ ಇನ್ನು ಮುಂದೆ ನಾವು SIT ತನಿಖೆಯಲ್ಲಿ ಗೊತ್ತಾಗ್ಲಿಕ್ಕಿದೆ. ಅತ್ಯಾಚಾರಿಗಳು ಏನು ಸಾಯಿಸಿದ್ದಾರೆ, ಅತ್ಯಾಚಾರಿಗಳಾಗ್ಲಿ ಕೊಲೆಗಡುಗರಾಗ್ಲಿ ಅವರಿಗೆಲ್ಲ ಶಿಕ್ಷೆ ಆಗ್ಬೇಕು ಖಂಡಿತವಾಗ್ಲೂ. ಯಾಕಂದ್ರೆ ಮೊನ್ನೆಯಿಂದ ಹೇಳ್ತಾ ಇರುವಂತ ಸ್ಥಳ ಇವತ್ತು 4ನೇ ದಿನ, 1ನೇ ಪಾಯಿಂಟ್ ಇಂದ 5ನೇ ಪಾಯಿಂಟ್ ವರೆಗೂ ಯಾವುದೇ ಒಂದು ಕಳೆಬರ ಸಿಕ್ಕಿಲ್ಲ. ಕೆಲವೊಂದು ವಸ್ತುಗಳು ಸಿಕ್ಕಿದೆ ಅಂತ ಮಾಹಿತಿ ಬಂದಿತ್ತು. ಹಾಗೆ ಅಧಿಕೃತವಾಗಿ ಯಾವುದೇ ಒಂದು ಮಾಹಿತಿ ಬರ್ಲಿಲ್ಲ. ಆದ್ರೆ ಇವತ್ತಿನ ಒಂದು 6ನೇ ಪಾಯಿಂಟ್ ಅಲ್ಲಿ ಇವತ್ತು ಬೆಳಗ್ಗೆಯಿಂದ ಒಂದು ಇವತ್ತು ಸ್ವಲ್ಪ ಲೇಟ್ ಆಗಿದೆ, 11 ಗಂಟೆಯಿಂದ ಶುರು ಮಾಡಿದ್ದು ಈಗ ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆ ಒಳ್ಳೆ ಗುಡ್ news ಸಿಕ್ಕಿದೆ. ಒಂದು ಗಂಡಸಿನ ಮೃತದೇಹ ಸಿಕ್ಕಿದೆ ಅಂತ ಒಂದು ಮಾಹಿತಿ ಬಂದಿದೆ. ಹಾಗಾಗಿ ಇಲ್ಲಿ ಬಾಕ್ಸ್ ಎಲ್ಲ ತಗೊಂಡೋಗಿದ್ದಾರಂತೆ. ತಗೊಂಡೋಗ ನಮ್ಗೆ ಕನ್ಫರ್ಮ್ ಆಯ್ತು, ಅದು ಬಾಕ್ಸ್ ಅಲ್ಲಿ ಹಾಕಿ ತರ್ತಾರಂತೆ. ಹಾಗಾಗಿ ಮುಂದೆ ಏನು ನಡೀತಾ ಇದೆ ಅಂತ ನೀವು ಲೈವ್ ಅಲ್ಲಿ ನೋಡ್ಬೋದು. ಈಗಾಗಲೇ ಆ ಊಟದ ವ್ಯವಸ್ಥೆ ಅಲ್ಲೇ ಮಾಡ್ತಾರಂತ ಮಾಹಿತಿ ಸಿಕ್ಕಿದೆ. ಅವರು ಬರಲ್ಲ, ಈಚೆ ಬರಲ್ಲ ಅಂತ. ಇನ್ನು ಸ್ವಲ್ಪ ಲೇಟಾಗಿ ಇನ್ನೂ ಊಟ ಎಲ್ಲ ಅಲ್ಲೇ ತಗೊಂಡು ಹೋಗ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ಅಲ್ಲಿ ಕಾಣ್ತಾ ಇರ್ಬೋದು. ಇಲ್ಲಿ ಕೆಲವೊಂದು ಪ್ಲಾಸ್ಟಿಕ್ ಕವರ್ಗಳು, ಇದು ಗೋಣಿ ಚೀಲಗಳು, ಟರ್ಪಾಲ್ಗಳು.
ಎಲ್ಲ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಹೋಗ್ತಾರೆ. ಈ ಸಂದರ್ಭದಲ್ಲಿ ಗುಂಡಿ ಅಗಿತಾ ಇರಬೇಕಾದ್ರೆ ನೀರು ಏನೋ ಸಿಕ್ಕಿದೆ. ಆ ನೀರನ್ನು ಖಾಲಿ ಮಾಡಬೇಕಾ ಅಂತ ಅಲ್ಲಿ ಪಂಪ್ ಸೆಟ್ ಕೂಡ ತಗೊಂಡು ಹೋಗಿದ್ದಾರೆ. ನೀರು ಖಾಲಿ ಮಾಡೋದಕ್ಕೆ. ಯಾಕಂದ್ರೆ ನೀರು ಸಿಕ್ಕ ಸಂದರ್ಭದಲ್ಲಿ ಅಲ್ಲಿ ಮಣ್ಣು ಹೂತೋಗಿ ಇನ್ನು ಕೆಳಗಡೆ ಆಳ ಇಟಾಚಿ ಕೂಡ ಹೋಗಿದೆ. ಇಟಾಚಿಯಲ್ಲಿ ಅಗದು ಈಗ ಕಳೆಬರ ಸಿಕ್ಕಿದೆ ಅಂತ ಮಾಹಿತಿ ಬಂದಿದೆ. ಅದೇ ರೀತಿ ಈ ನಿನ್ನೆ ಮೊನ್ನೆ ಎಲ್ಲ ಅಗೆದಿರುವಂತ ಜಾಗದಲ್ಲೂ ಕೂಡ ಇನ್ನೂ ಆಳವಾಗಿ ಏನಾದರೂ ಅಗಿದ್ರೆ ಏನೋ ಇನ್ನೂ ಕೂಡ ಕಳೆಬರ ಸಿಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗೆ ಮಾಡ್ತಾರಾ ಇಲ್ಲ ಇನ್ನು ಮುಂದಿನ ಏನು ಮಾರ್ಕ್ ಮಾಡಿರೋ ಸ್ಥಳವನ್ನು, ಗುರುತು ಮಾಡಿದಂತ ಸ್ಥಳವನ್ನು ಅಗಿತಾರ ಅಂತ ನೋಡ್ಬೇಕಷ್ಟೇ. ಈಗಾಗಲೇ ನಮಗೆಲ್ಲ ಮಾಹಿತಿ ಬಂದಿರೋ ಪ್ರಕಾರ 5-6 ನಂತರ ಇಲ್ಲಿ ಕಳೆಬರಗಳು ಸಿಕ್ಕಿರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸಾಮೂಹಿಕವಾಗಿ ತುಂಬಾ ಒಂದು 8, 10, 15, 20, 40 ಈ ತರ ಎಲ್ಲ ಒಂದೇ ಜಾಗದಲ್ಲಿ ಹೂತಿರುವಂತ ಲಕ್ಷಣಗಳು ಇದೆ ಅಂತ ಎಲ್ಲ ಮಾಹಿತಿ ಬಂದಿದೆ. ಆ ತರ ಸಂದರ್ಭದಲ್ಲಿ ಆ ತರ ಸಿಕ್ಕಾಪಟ್ಟೆ ಶವ ಸಿಗುವಂತ ಸಂದರ್ಭ ಇರ್ತದೆ ನೋಡಿ. ಅಲ್ಲಿ ಊಟದ ವ್ಯವಸ್ಥೆಯನ್ನು ಅಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಅಲ್ಲಿ ಊಟದ ವ್ಯವಸ್ಥೆ ಅಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇದು ಪಕ್ಕ ಇನ್ನೂ ಕೂಡ ಅಲ್ಲಿ ಶವಗಳು ಸಿಗುವಂತ ಚಾನ್ಸಸ್ ಇದೆ. ಹೌದು, ಎಲ್ಲೋ ಪ್ಲಾಸ್ಟಿಕ್ ನಲ್ಲಿ ಹಾಕಿದ್ದಾರೆ ಅಂತ ನೋಡಿತಾ ಇದೀವಿ. ನಮ್ಗೆ ಅಲ್ಲಿ ವಿಜುವಲ್ಸ್ ಸಿಗ್ತಾ ಇರ್ಲಿಲ್ಲ. ಆದ್ರೆ ಟಿವಿ ಚಾನಲ್ ಅವರು ಹುಷಾರಾಗಿದಾರಲ್ಲ, ಎಲ್ಲ ಝೂಮ್ ಮಾಡಿ, ಅವರು ದೊಡ್ಡ ದೊಡ್ಡ ಕ್ಯಾಮರಾ ಇರ್ತದೆ, ಅವರು ಝೂಮ್ ಮಾಡಿ ಎಲ್ಲ ಅದನ್ನ ಮಾಹಿತಿ ಪಡೀತಾರೆ. ಮತ್ತೆ ಮೇಲಾಧಿಕಾರಿಗಳು ಕೂಡ ಚಾನಲ್ನವರಿಗೆ ಕಾಲ್ ಮಾಡಿದಾಗ ಅವ್ರು ಮಾಹಿತಿ ಕೊಡ್ಬೇಕಾಗ್ತದೆ. ಆ ತರ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ ಕಾಣ್ತದೆ. ಹಾಗಾಗಿ ನಮಗೂ ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಒಂದು ಕಳೇಬರ ಸಿಕ್ಕಿದೆ, ಅದು ಪಕ್ಕ ಕನ್ಫರ್ಮ್ ಆಗಿದೆ. ಹಾಗಾಗಿ ನಾವು ಭೀಮನ ಏನು ಮೊನ್ನೆಯಿಂದ ಏನು ಟೆನ್ಷನ್ ಅಲ್ಲಿ ಇದ್ರು ಅಂತ ಮಾಹಿತಿ ಕೇಳ್ಪಟ್ಟಿದ್ವಿ. ಆದ್ರೆ ಇವತ್ತು ಒಂದು ನಮ್ಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಇನ್ನೂ ಕೂಡ ಒಂದು ಸಾಯಂಕಾಲ ಅಷ್ಟೊತ್ತಿಗೆ ಒಂದು ಇನ್ನೂ ಹೆಚ್ಚು ಶವಗಳು ಸಿಕ್ಕಿದ್ರೆ ಅಲ್ಲಿಗೆ ಈ SIT ರಚನೆ ಮಾಡಿದ್ದಕ್ಕೆ ಸಾರ್ಥಕ. ಇನ್ನೂ ಕೂಡ ಕಳೆಬರ ಏನು ಭೀಮಾ ಹೇಳಿದ್ದು ಸತ್ಯ, ಇಲ್ಲಿವರೆಗೂ ಭೀಮಾ ಹೇಳ್ತಾ ಇರೋದು ಸುಳ್ಳು, ಭೀಮಾ ಅದು ಅಲ್ಲ, ಭೀಮನ ಬದಲಾವಣೆ ಮಾಡಿದ್ದಾರೆ, ಇದು ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ, ಆ ತರ ಈ ತರ ಎಲ್ಲ ಸುದ್ದಿ ಬಂದಿದೆ. ಆದ್ರೆ ಇವತ್ತು ಸಿಕ್ಕಿರುವಂತ ಶವದ ಇದು ಮಾಹಿತಿ ಪ್ರಕಾರ ಆ ಭೀಮಾ ಹೇಳ್ತಾ ಇರೋದೆಲ್ಲ ನಿಜ ಅಂತ ಗೊತ್ತಾಗ್ತದೆ. ಇನ್ನೂ ಕೂಡ ಜಾಸ್ತಿಯಾಗಿ ಏನಾದ್ರೂ ಶವಗಳು ಸಿಕ್ಕ ಸಂದರ್ಭದಲ್ಲಿ ನಮ್ಗೆ ಪಕ್ಕ ಭೀಮನ ನಂಬೋದು. ಆದ್ರೆ ಒಂದಾದ್ರೂ ಸಿಕ್ಕಿದೆಯಲ್ಲ ಅಂತ ಒಂದು ನಿಟ್ಟುಸಿರು ಬಿಡ್ಬೇಕಷ್ಟೇ. ಇನ್ನೂ ಕೂಡ ಸಿಗ್ತದೆ, ಪಕ್ಕ ಸಿಗ್ತದೆ ಅಂತ ಮಾಹಿತಿ ಇದೆ. 4-5 ತನಕ ಏನು ಸಿಗೋದು ಚಾನ್ಸಸ್ ತುಂಬಾ ಕಡಿಮೆ. ಯಾಕಂದ್ರೆ ಅಲ್ಲಿ ನದಿ ಪಕ್ಕದಲ್ಲಿರೋದ್ರಿಂದ ಅಲ್ಲಿ ಪ್ರವಾಹ ಎಲ್ಲ ಒಮ್ಮೆ ಬಂದಿತ್ತಂತೆ, ಹಾಗೆ ಮಣ್ಣು ಕುಸಿದೆಲ್ಲ ಹೂತೋಗಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಇನ್ನು ಮುಂದೆ ನಡೆಯುವ ಏನು ಇದು ಹೂತೋಗಿರೋ ಶವವನ್ನು ಅಗೆಯುವ ಕಾರ್ಯಕ್ರಮ ಇದೆ, ಕಾರ್ಯ ಇದೆ. ಅಲ್ಲಿ ಪಕ್ಕ ಇದು ಶವಗಳು ಸಿಗುವಂತ ಚಾನ್ಸಸ್ ಇದೆ. ಹಾಗಾಗಿ ಎಲ್ಲರೂ ವೀಕ್ಷಣೆ ಮಾಡಿ, ನೀವು ಶೇರ್ ಮಾಡಿ. ಮತ್ತೆ ಮಣ್ಣು ಕೂಡ ಕಲೆಕ್ಟ್ ಮಾಡಿದ್ರು. ಹೌದು, ಮಣ್ಣು ಕೂಡ ಕಲೆಕ್ಟ್ ಮಾಡಿದ್ದಾರೆ, ಮಾಡ್ತಾರೆ. ಯಾಕಂದ್ರೆ ಮಣ್ಣಿನಲ್ಲಿ ಈಗ ಏನು ಶವದ ಏನು ಮಾಂಸ ಎಲ್ಲ ಇರ್ತದೆ, ಅದು ಕರಗೋಗಿರ್ತದೆ, ಮಣ್ಣಿನ ಅಂಶದಲ್ಲಿ ಪತ್ತೆ ಆಗತ್ತೆ. ಅದರಲ್ಲಿ ಕೂಡ DNA test ಮಾಡಿ ತೆಗಿಬೋದು. ನಿನ್ನೆ ಕೂಡ ಅಷ್ಟೇ, ಎಲ್ಲಿ ಕಳೇಬರ ಸಿಗ್ಲಿಲ್ಲ ಅಲ್ಲಿ ಕೂಡ ಮಣ್ಣಿನ ಪರೀಕ್ಷೆಗೆ ಎಲ್ಲ ಮಣ್ಣಿನ ತಗೊಂಡೋಗಿ ಹೋಗಿದ್ದಾರೆ. ಹಾಗಾಗಿ ನೋಡಿ, ಇಲ್ಲಿ ಊಟ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ನೀವು ಬಾಕ್ಸ್ ಅಲ್ಲಿ ಊಟ ತಗೊಂಡು ಹೋಗ್ತಾ ಇದ್ದಾರೆ. ಹೌದು, ಊಟ ತಗೊಂಡು ಹೋಗ್ತಾ ಇದ್ದಾರೆ, ಅಲ್ಲೇ ಊಟ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಇವತ್ತು ಊಟ ಅಲ್ಲೇ ನಡೀತದೆ. ಇಲ್ಲಿ ಊಟ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಹಾಗಾಗಿ ಈಚೆ ಕಡೆ ಬರಲ್ಲ. ಇನ್ನು ಮಾಹಿತಿ ನಿಮಗೆ ಸಾಯಂಕಾಲ ಹೊತ್ತಿಗೆ ನಾವು ಕೊಡ್ತೇವೆ. ಇನ್ನು ನಾವು ಅವರು ಈ ಕಡೆ ಬರುವಂಥ ಲಕ್ಷಣ ತುಂಬ ಕಡಿಮೆ ಇದೆ. ಹಾಗಾಗಿ ಇನ್ನೂ ಏನಾದರೂ ಶವ ಸಿಕ್ಕಿದ್ರೆ ಎಲ್ಲವೂ ಜೊತೆಯಲ್ಲಿ ಇನ್ನು ಇವತ್ತು ಸಾಯಂಕಾಲ ಅವರು ಹೊರಗೆ ಬರ್ಬೋದು. ಹಾಗೆ ಹೇಳ್ತಾ ಇವತ್ತಿನ ಈಗಿನ ಅಪ್ಡೇಟ್ ಇದು. ಹಾಗಾಗಿ ನಾವು ಈ ಲೈವನ್ನು ಎಂಡ್ ಮಾಡ್ತಾ ಇದ್ದೀವಿ. ಮುಂದೆ ಏನು ನಡೀತದೆ ಅಂತ ನಾವು ಸಾಯಂಕಾಲ ನಾವು ಲೈವಲ್ಲಿ ಬರ್ತೀವಿ, ನಿರೀಕ್ಷಿಸಿ.